ಹಾಂ,
ಈಗ ನಾವು ಪನ್ನೀರ್ ಮಾಡ್ತಾ ಇದ್ದೀವಿ, ಗ್ರೇವಿ.
ಅವು ಎಂಕ್ ಬೋಡಿತ್ತು ನಾನು ಬಾಜನ ಈರೆ ಬಾಜನ ಬಂದ
ಬನ್ನಿ, ಏನೆಲ್ಲ ಮಾಡಿ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆಲ್ಲ ತೋರಿಸ್ತೀವಿ, ಬನ್ನಿ.
ಒಂದು ಕಬಾಬ್ ಮಲ್ತಿದ್ದೀನಿ.
ಏನು ಮಾಡ್ತಿದ್ದೀರಿ?
ನಿನಗೆ ಕಲೆ ತರ ಬೋಡಪ್ಪನದ ನೆಟ್ಟ ಹಾಕು.
ನಾನು ಪನ್ನೀರ್ ಮಾಡ್ತೀನಿ. ಏನು ಮಾಡ್ತಿದ್ದೆ ಗೊತ್ತಿಲ್ಲ.
ಬನ್ನಿ, ಈಗ ನಾವು
ಯಾನ್ ಎಕ್ಕಡ.
ಎಂತ ಎಂತ ಗ್ಯಾಸನ್ನು?
ಇಕ್ಕಿ ಇಕ್ಕಿ
ಆ, ಇದು ಗ್ಯಾಸನ್ನು ಬೆಚ್ಚ ಮಾಡುದಾ? ಓ ರಾಮದೇವರೇ!
ಇದು ಪನ್ನೀರೆಲ್ಲ ಇದೆಂತ ಅದನ್ನ
ಇದು ಬಟರ್ ಬಟರ್ ಬಟರ್.
ಹಾ
ಬಟರ್ ಆಗಿದ್ದರೆ ಚೀಟಕನು ಅದು ಒಂದೇ ಒಂದು ಹಾಕುದು.
ಒಂದು ಪೀಸಲ್ಲಿ ಒಂದು ಪೀಸ್ ಮಾಡಿ ಗ್ಯಾಸಲ್ಲಿ ಒಂದು ಈ ಥರ ಒಂದು ಪಾತ್ರೆ ಇಡಬೇಕು. ಮತ್ತು ಅದಕ್ಕೆ ಬಟರ್, ಫಸ್ಟ್ ಬಟರ್ ಹಾಕಿ, ಮತ್ತು ಪನ್ನೀರ್
ಇದು ಚಿಕನ್ ನೋಡಿ.
ಹಾಂ, ಎಂತ ಇದು?
ಹಾಕಿ. ಹಾಗೆ ಬಟರ್ ಎಲ್ಲ ಹಾಕಿ ಈಗ ಅದನ್ನು ಬೇಯಿಸ್ತಾ ಇದ್ದಾರೆ ನೋಡಿ.
ಹಾಂ, ಏನು ಮಾಡಿ?
ಅದೆಂತ ವಾಸನೆ ಬರುದು?
ಬೇಯಿಸ್ತಾ ಇದ್ದಾರೆ. ಈಗ ಅದು ಗ್ರೇ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಅದನ್ನು ಗ್ಯಾಸಲ್ಲಿ ಇಡಬೇಕು.
ವಾಸನೆ ಬರ್ತಾ ಉಂಟು ಅಂತ.
ಮತ್ತು ಪನ್ನೀರ್ಗೆ ಮುಂಚೆನೆ ಸ್ವಲ್ಪ ಬಟರ್ ಹಾಕಿ, ಫಸ್ಟ್ ಎಣ್ಣೆ ಹಾಕಿ ಮತ್ತು ಪನ್ನೀರ್ಗೆ ಬಟರ್ ಹಾಕಿ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟಿಗೆ ಹಾಕಿ
ಇಂಚು ಬಲೆ. ಅಲ್ಲೇ ಲೆಪ್ಪು ಲೆಪ್ಪು ಅಲ್ಲೇ.
ಹ್ಞೂ,
ಇಡಬೇಕು. ನಮಸ್ಕಾರ. ನೋಡಿ, ನಾವು ಇದು ವಿಡಿಯೋ ಪೂರ್ತಿ ಮಾಡಲಿಕ್ಕಾಗಲ್ಲ. ಈಗ ಸದ್ಯಕ್ಕೆ ನಾವೀಗ ಪನ್ನೀರು ಬಟರಿಂದ ಮಾಡಿ ಮುಗಿಸಿದ್ದೀವಿ ನೋಡಿ. ನೀವು ಕೂಡ ಇದನ್ನು ಮಾಡಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ.
ಹೇಗೆ ನೋಡುದು ಮಾರ್ರೆ, ನೀವೆಲ್ಲ ಅರ್ಧಂಬರ್ಧ ಹೇಳಿದಲ್ಲ, ಈಗ ಪೂರ್ತಿ ಹೇಳಿದಿರಾ ನೀವು?
ಪೂರ್ತಿ ಹೇಳಲಿಕ್ಕಾಗಿಲ್ಲ, ಸೊ ಸಾರಿ. ಇನ್ನೊಮ್ಮೆ ಏನಾದರೂ ಮಾಡಲಿಕ್ಕಾಗಿದ್ದರೆ ನಾವು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀವಿ. ಸೊ ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಎಂತ ಅಡಿಗೆ ಆಯ್ತಾ?
ಅನ್ನ ಮಾಡ್ತಾ ಇದ್ದೇನೆ
ಆಯಿತು.
ಆಯ್ತಾ? ಓಕೆ.
ಈಗ ಅನ್ನ.
ಈಗ ಎಂತ ಮಾಡಿದ್ದು ನೀವು? ಬಟರ್ ಅದು ಎಂಥದ್ದು ಒಳಗಡೆ ಮಾಡಿದ್ರಲ್ಲ, ಎಂಥದ್ದು?
ಪನ್ನೀರ್.
ಪನ್ನೀರ್ ಎಂತ?
ಹಚ್ಚಿ.
ಕಜಿಪು. ಹಾಂ, ಓಕೆ. ಧನ್ಯವಾದ ಹೇಳಿ, ವಿಡಿಯೋ ನೋಡಿದವರಿಗೆ thanks ಹೇಳಿ.
ಮರವಾಡಿ ಮರವಾದ್ಯ.
ಹಾಂ.